ನೋಡಿ, ಮನುಷ್ಯನಿಗೆ ಕೆಲಸ ಮಾಡಿ ದಣಿದು ಮನೆಗೆ ಬಂದು ವಿಶ್ರಾಂತಿ ತೆಗೆದುಕೊಳ್ಳಲಿಕ್ಕೆ, ಚೆನ್ನಾಗಿ ನಿದ್ರೆ ಮಾಡಲಿಕ್ಕೆ ಬೆಡ್ರೂಮ್, ಮಲಗುವ ಕೋಣೆ ತುಂಬ ಅವಶ್ಯಕ. ಆದ ಕಾರಣ ಅದು ಸರಿಯಾಗಿ ಇದ್ದರೆ ಅವನ ಜೀವನ ಚೆನ್ನಾಗಿರ್ತದೆ. ಈ ಚಿತ್ರವನ್ನು ಸರಿಯಾಗಿ ನೋಡಿ. ಈಗ ಒಂದು ವೇಳೆ ಸಿಂಗಲ್ ಬೆಡ್ರೂಮ್ ಮನೆ ಇದೆ ಅಂತ ತಿಳ್ಕೊಳ್ಳಿ. ಈಗ ಮಲಗುವ ಕೋಣೆ ಎಲ್ಲಿರಬೇಕು? ಈಗ ಮನೆಯಲ್ಲಿ ಒಂದೇ ಬೆಡ್ರೂಮ್ ಇದ್ದಾಗ ಮಲಗುವ ಕೋಣೆ ನೈಋತ್ಯ ಮೂಲೆಯನ್ನ ಆಕ್ರಮಿಸಬೇಕು. ನೈಋತ್ಯ ಮೂಲೆಯನ್ನ ಆಕ್ರಮಿಸಿ ಇಲ್ಲಿ ಸಂಪೂರ್ಣವಾಗಿ ಮಲಗುವ ಕೋಣೆ ಬರಬೇಕು. ಇದು ಸಿಂಗಲ್ ಬೆಡ್ರೂಮ್ ಇದ್ದಾಗ. ಏಕೆಂದರೆ ಮಲಗುವ ಕೋಣೆ ಆಗ್ನೇಯಕ್ಕಾಗ್ಲಿ, ಈಶಾನ್ಯಕ್ಕಾಗ್ಲಿ, ವಾಯವ್ಯಕ್ಕಾಗ್ಲಿ ಆ ಮೂಲೆಯಲ್ಲಿ ಬರಬಾರ್ದು. ಮಲಗುವ ಕೋಣೆ ನೈಋತ್ಯ ಮೂಲೆಯಲ್ಲಿ ಮಾತ್ರ ಬರಬೇಕು. ನಿಮಗೆಲ್ಲ ಗೊತ್ತಾದ ಗೊತ್ತಿದ್ದ ಹಾಗೆ ಆಗ್ನೇಯ ಮೂಲೆಯಲ್ಲಿ ಅಗ್ನಿತತ್ವ, ಈಶಾನ್ಯ ಮೂಲೆಯಲ್ಲಿ ಜಲತತ್ವ ಹಾಗೂ ವಾಯವ್ಯ ಮೂಲೆಯಲ್ಲಿ ವಾಯುತತ್ವ ಇರ್ತದೆ. ಇಲ್ಲಿ ನೈಋತ್ಯ ಮೂಲೆಯಲ್ಲಿ ಕುಬೇರ ತತ್ವ, ಏನು ವಿಷ್ಣು ಮೂಲೆ ಅಂತ ಕೂಡ ಕರಿತೀವಿ ನಾವು. ಇಲ್ಲಿ ಮನುಷ್ಯ ಮಲಗಿದರೆ ಸಮೃದ್ಧಿಯಿಂದ ಇರ್ತಾನೆ ಮತ್ತು ಆರೋಗ್ಯವಾಗಿ ಇರುತ್ತಾನೆ. ಇನ್ನು ಆಗ್ನೇಯ ಮೂಲೆಯಲ್ಲಿ, ಈಶಾನ್ಯ ಮೂಲೆಯಲ್ಲಿ ನೀವು ಬೆಡ್ರೂಮ್ ಮಾಡಿದರೆ ಆರೋಗ್ಯ ಚೆನ್ನಾಗಿ ಇರುವುದಿಲ್ಲ ಮತ್ತು ಮಾನಸಿಕವಾಗಿ ಆತ ಗೊಂದಲಕ್ಕೆ ಒಳಗಾ ಒಳಗಾಗ್ತಾನೆ. ಆದ ಕಾರಣ ಇಲ್ಲಿ ನೈಋತ್ಯ ಮೂಲೆಯಲ್ಲಿ ಬೆಡ್ರೂಮ್ ಅನ್ನ ಮಾಡಬೇಕು. ಒಂದು ವೇಳೆ ನಿಮ್ಮ ಸೈಟ್ ತುಂಬಾ ದೊಡ್ಡದಿದ್ದು ನೀವು ಇನ್ನೊಂದು ಬೆಡ್ರೂಮ್ ಅನ್ನು ಮಾಡಬೇಕಾದ್ರೆ ಎಲ್ಲಿ ಮಾಡಬೇಕು? ಈಗ ನೋಡಿ, ಕೆಲವೊಬ್ರು ಒಂದೊಂದು ಮೂಲೆಯಲ್ಲಿ ಒಂದೊಂದು ಬೆಡ್ರೂಮ್ ಮಾಡ್ಬಿಡ್ತಾರೆ. ನೈಋತ್ಯ ಮೂಲೆಯಲ್ಲಿ ಒಂದು ಬೆಡ್ರೂಮ್ ಮಾಡೋದು, ಆಮೇಲೆ ಆಗ್ನೇಯಕ್ಕೆ ಹಚ್ಚಿ ಈಶಾನ್ಯಕ್ಕೊಂದು, ವಾಯುವ್ಯಕ್ಕೊಂದು ಹೀಗೆಲ್ಲ ಮಾಡ್ತಾರೆ. ಆ ರೀತಿ ಮಾಡಬಾರ್ದು. ಈಗ ನೈಋತ್ಯ ಮೂಲೆಯಲ್ಲಿ ಮುಖ್ಯ ಮಾಸ್ಟರ್ ಬೆಡ್ರೂಮ್ ಅದನ್ನ ಇಲ್ಲಿ ಮಾಡಿದ್ರೆ ಇನ್ನೊಂದು ಬೆಡ್ರೂಮ್ ಅನ್ನ ಅದಕ್ಕೆ ಹೊಂದಿಕೊಂಡಾಗೆ ಇಲ್ಲಿ ನಡುವೆ ಪಶ್ಚಿಮದಲ್ಲಿ ನೀವು ಮಾಡ್ಬೋದು. ಇಲ್ಲಿ ಅದಕ್ಕೆ ಒಂದು ಎರಡು ಅಂತ ಹಾಕಿದ್ದೀನಿ ನಾವು. ಇಲ್ಲಿ ಎರಡು ಅಂತ ಹಾಕಿದಲ್ಲಿ ಈ ಚೌಕದಲ್ಲಿ ಮಧ್ಯದಲ್ಲಿ ಪಶ್ಚಿಮಕ್ಕೆ ಹೊಂದಿಕೊಂಡ ಹಾಗೆ ನೀವು ಇನ್ನೊಂದು ಬೆಡ್ರೂಮ್ ಅನ್ನ ಮಾಡಬಹುದು. ಮತ್ತು ಅದೇ ಫ್ಲೋರ್ನಲ್ಲಿ ನಿಮ್ಗೆ ಇನ್ನೊಂದು ಬೆಡ್ರೂಮ್ ಮಾಡಬೇಕು ಅಂತ ಅನಿಸಿದ್ರೆ ಇಲ್ಲಿ ನೈಋತ್ಯ ನಿಮ್ಮ ಬೆಡ್ರೂಮ್ ಪಕ್ಕ ದಕ್ಷಿಣದಲ್ಲಿ ದಕ್ಷಿಣಕ್ಕೆ ಹೊಂದಿಕೊಂಡು ಇನ್ನೊಂದು ಬೆಡ್ರೂಮ್ ಅನ್ನ ಕೂಡ ನೀವು ಮಾಡಬಹುದು. ಆದರೆ ಈ ಬೆಡ್ರೂಮ್ಗಳು ಈ ಆಗ್ನೇಯ, ಈಶಾನ್ಯ, ವಾಯವ್ಯ ಮೂಲೆಯಲ್ಲಿ ಬರಬಾರ್ದು. ಆದಷ್ಟು ಈ ಅತಿಥಿಗಳನ್ನ ಈ ಪಶ್ಚಿಮದಲ್ಲಿ ಅಥವಾ ಸ್ವಲ್ಪ ವಾಯವ್ಯಕ್ಕೆ ಇರುವಂತಹ ಬೆಡ್ರೂಮ್, ವಾಯವ್ಯಕ್ಕೆ ಸಮೀಪ ಆಗಿರುವಂತಹ ಬೆಡ್ರೂಮ್ನಲ್ಲಿ ಅತಿಥಿಗಳನ್ನು ನೀವು ಕೊಡಬೇಕು. ಅತಿಥಿಗಳಿಗೆ ನೀವಿರುವಂತಹ ನೈಋತ್ಯ ಬೆಡ್ರೂಮ್ ಅನ್ನ ಅತಿಥಿಗಳಿಗೆ ನೀವು ಕೊಡಬಾರ್ದು. ಏಕೆಂದ್ರೆ ಅತಿಥಿಗಳು ಬರುವುದು ಹೋಗುವುದು ಆಗ್ತಾ ಇರಬೇಕು, ಅವರಲ್ಲಿ ಚಲನೆ ಇರಬೇಕು. ಮನೆಗೆ ಬಂದ ಅತಿಥಿಗಳು ಅಲ್ಲೇ ಉಳಿಬಾರ್ದು. ವಾಯುವ್ಯ ಮೂಲೆಯಲ್ಲಿ, ವಾಯುವ್ಯದಲ್ಲಿ ನಮಗೆ ಚಲನೆ ಕಾಣ್ತದೆ. ವಾಯು ಅಂತಂದ್ರೆ ಚಲಿಸ್ತಾ ಇರ್ತದೆ. ಆದ ಕಾರಣ ಈ ವಾಯುವ್ಯಕ್ಕೆ ಸಮೀಪ ಆಗಿರುವಂತಹ ಈ ಬೆಡ್ರೂಮ್ ಅನ್ನು ನೀವು ಅತಿಥಿಗಳಿಗೆ ಕೊಡಬೇಕು ಮತ್ತು ನೈಋತ್ಯದಲ್ಲಿ ನೀವು ಮನೆಯವರೇ ವಾಸವಾಗಬೇಕು, ಮನೆಯವರೇ ಮಲಗಬೇಕು ಅಂತ. ಇನ್ನು ಫಸ್ಟ್ ಫ್ಲೋರ್ನಲ್ಲಿ ಅಥವಾ ಈ ಮನೆ ಡುಪ್ಲೆಕ್ಸ್ ಇದೆ, ಮೇಲೆ ಒಂದು ಫ್ಲೋರ್ ಇದೆ ಅಂದ್ರೂ ಕೂಡ ನೀವು ಇದನ್ನೇ ಪಾಲಿಸ್ತಕ್ಕದ್ದು. ಮೇಲಿನ ಫ್ಲೋರ್ನಲ್ಲಿ ಕೂಡ ಮೊದಲ ಪ್ರಾಶಸ್ತ್ಯ ನೈಋತ್ಯ ಮೂಲೆಗೆ ನೀವು ಕೊಡ್ತಕ್ಕದ್ದು, ನೈಋತ್ಯದಲ್ಲಿ ಮಲಗುವ ಕೋಣೆಯನ್ನು ಮಾಡ್ತಕ್ಕದ್ದು. ಮತ್ತು ಎಷ್ಟೇ ದೊಡ್ಡ ಮನೆ ಇದ್ರೂ ಕೂಡ ಅಲ್ಲಿಯೂ ಕೂಡ ಇದೇ ರೀತಿ ಒಂದು ಎರಡು ಮೂರು ಇದೇ ರೀತಿ ಮನೆ ಬೆಡ್ರೂಮ್ಗಳನ್ನು ಮಾಡ್ ಮಾಡ್ತಕ್ಕದ್ದು. ಆ ಮೇಲಿನ ಫ್ಲೋರಿನಲ್ಲಿ ಕೂಡ ನೀವು ಆಗ್ನೇಯಕ್ಕೆ, ಈಶಾನ್ಯಕ್ಕೆ, ವಾಯವ್ಯಕ್ಕೆ ಹತ್ತಿದಂತೆ ಆ ಮೂಲೆಯಲ್ಲಿ ಯಾವುದೇ ಬೆಡ್ರೂಮ್ಗಳನ್ನು ಮಾಡಬಾರ್ದು. ಸ್ನೇಹಿತರೆ, ಈಗ ಈ ವಿಡಿಯೋದಲ್ಲಿ ಅಡುಗೆ ಮನೆ ವಾಸ್ತು ಪ್ರಕಾರ ಹೇಗಿರಬೇಕು ಅನ್ನೋದನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ಮನೆಗೆ ಎಷ್ಟು ಬಾಗಿಲುಗಳಿರಬೇಕು, ಅಂದರೆ ಬಾಗಿಲುಗಳ ಸಂಖ್ಯೆ ಹೇಗಿದ್ದರೆ ಒಳ್ಳೆಯದು ಅನ್ನೋದನ್ನು ನೋಡಿದ್ವಿ. ಈಗ ಅಡುಗೆ ಮನೆ ಹೇಗಿರಬೇಕು? ಈಗ ನಿಮ್ಮ ಮನೆಯ ಬಾಗಿಲು ಯಾವುದೇ ದಿಕ್ಕಿಗಿರಲಿ, ಅಡುಗೆ ಮನೆ ಹೇಗಿರಬೇಕು ಅನ್ನೋದನ್ನು ಅತ್ಯಂತ ಸರಳವಾಗಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಈಗ ನೋಡಿ, ಅಡುಗೆ ಮನೆ ಆಗ್ನೇಯಕ್ಕೆ ಇರಬೇಕು, ಅಗ್ನಿಮೂಲೆ. ಮನೆಯ ಆಗ್ನೇಯಕ್ಕೆ ಅಡುಗೆ ಮನೆ ಇರಬೇಕು. ಈಗ ನಿಮ್ಮ ಕಟ್ಟಡದ ಅಳತೆ ಯಾವುದೇ ರೀತಿಯಾಗಿರಲಿ, ನಾವು ದಿಕ್ಕುಗಳನ್ನು ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂತಂದರೆ, ನಿಮ್ಮ ಕಟ್ಟಡದ ಒಂದು ಅಳತೆಯನ್ನು ಒಂಬತ್ತರಿಂದ ಭಾಗಿಸಬೇಕು. ಒಂಬತ್ತು ಭಾಗಗಳಾಗಿ ನಾವಿಲ್ಲಿ ಈ ಚೌಕಗಳನ್ನು ನೋಡ್ಬೋದು. ಇಲ್ಲಿ ಒಂದು, ಎರಡು, ಮೂರು, ಹೀಗೆ ನೀವು ನೋಡ್ತಾ ಹೋದರೆ ಒಂಬತ್ತು ಭಾಗಗಳು ಇವೆ. ನಡುವಿನ ಐದು ಭಾಗಗಳನ್ನು ನಾವು ಮೂಲ ಮುಖ್ಯ ದಿಕ್ಕು, ಈಗ ಇದು ಪೂರ್ವ ದಿಕ್ಕು, ಇಲ್ಲಿ ಐದು ಭಾಗಗಳನ್ನು ತೆಗೆದುಕೊಳ್ತೀವಿ. ಕೊನೆಯ ಎರಡೆರಡು ಭಾಗಗಳನ್ನು ಈ ಉಪದಿಕ್ಕುಗಳಿಗೆ ನಾವು ಮೀಸಲಾಗಿಡ್ತೀವಿ. ಉದಾಹರಣೆಗೆ ನಿಮ್ಮ ಮನೆಯ ಅಳತೆ ಇಪ್ಪತ್ತೇಳು ಫೂಟು ಇದೆ ಅಂತ ತಿಳ್ಕೊಳ್ಳಿ. ಆವಾಗ ಮೂರು ಮೂರು ಫೂಟಿಗೆ ಒಂದೊಂದು ಈ ಚೌಕಗಳಾಗ್ತವೆ. ಈ ರೀತಿ ನಡುವೆ ಮೂರೈದಲೇ ಹದಿನೈದು, ಹದಿನೈದು ಫೂಟು ಈ ಮುಖ್ಯ ದಿಕ್ಕಾಗ್ತದೆ. ಇಲ್ಲಿ ಆರು ಆರು ಫೂಟ್ನಲ್ಲಿ ಉಪದಿಕ್ಕುಗಳು ಬರ್ತವೆ. ಇದೇ ರೀತಿ ನಿಮ್ಮ ಮನೆಯ ಅಳತೆ ಎಷ್ಟಾದರೂ ಆಗಲಿ, ಹೀಗೆ ಒಂಬತ್ತು ಭಾಗಗಳನ್ನಾಗಿ ಮಾಡಿ ನೀವು ದಿಕ್ಕು ಮತ್ತು ಉಪದಿಕ್ಕುಗಳ ಬಗ್ಗೆ ತಿಳ್ಕೋಬೇಕು. ಈಗ ಆಗ್ನೇಯದಲ್ಲಿ ನೋಡಿ, ಆಗ್ನೇಯ ಮೂಲೆಯಲ್ಲಿ ನಾವು ಅಡುಗೆ ಮನೆಯನ್ನು ಮಾಡ್ತೀವಿ ಅಂತ ತಿಳ್ಕೊಳ್ಳಿ, ಅಲ್ಲೇ ಮಾಡಬೇಕು. ಒಂದು ವೇಳೆ ಆಗ್ನೇಯ ದಿಕ್ಕಿಗೆ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ ಅಂದರೆ ಇನ್ನೊಂದು ದಿಕ್ಕಂದರೆ ವಾಯವ್ಯದಲ್ಲಿ ಕೂಡ ಮಾಡಬಹುದು. ಏಕೆಂದರೆ ಇಲ್ಲಿ ಅಗ್ನಿ ತತ್ವ ಆಗ್ನೇಯದಲ್ಲಿ, ವಾಯವ್ಯದಲ್ಲಿ ವಾಯು ತತ್ವ, ಅಗ್ನಿ ಮತ್ತು ವಾಯು ಗೆಳೆಯರು ಅಂತ. ಗಾಳಿ ಇದ್ದರೆ ಬೆಂಕಿ ಇನ್ನೂ ಚೆನ್ನಾಗಿ ಉರಿತದೆ ಅಂತ ಆ ಒಂದು ತತ್ವದ ಅಡಿಯಲ್ಲಿ ಆಗ್ನೇಯ ದಿಕ್ಕಿನಲ್ಲಿ ಮಾಡಲಿಕ್ಕೆ ಸಾಧ್ಯವಾಗದಿದ್ದರೆ ಕಿಚನನ್ನು, ಅಡುಗೆ ಮನೆಯನ್ನು ವಾಯವ್ಯದಲ್ಲಿ ಮಾಡಬೇಕು ಅಂತ. ಈಶಾನ್ಯದಲ್ಲಿ ಯಾವತ್ತೂ ಮಾಡಬಾರ್ದು. ಏಕೆಂದರೆ ಈಶಾನ್ಯದಲ್ಲಿ ಜಲತತ್ವ ಅಂದರೆ ನೀರಿನ ತತ್ವ, ಅಗ್ನಿಗೂ ಮತ್ತು ನೀರಿಗೂ ಆಗೋದಿಲ್ಲ. ಆದ ಕಾರಣ ಈಶಾನ್ಯದಲ್ಲಿ ಯಾವತ್ತೂ ಅಡುಗೆ ಮನೆಯನ್ನು ಮಾಡಬಾರ್ದು. ಈಗ ನೋಡಿ ಯಾವ ರೀತಿ ಇರಬೇಕು. ಈಗ ಅಡುಗೆ ಮನೆಯಲ್ಲಿ ಮುಖ್ಯವಾಗಿ ಒಲೆಯನ್ನು ಎಲ್ಲಿ ಮಾಡಬೇಕು? ಪೂರ್ವಕ್ಕೆ ಮಾಡಬೇಕು. ಪೂರ್ವಕ್ಕೆ ಅಂತಂದರೆ ನೀವು ಇಲ್ಲಿ ಆಗ್ನೇಯ ಮೂಲೆಯಲ್ಲಿ ಪೂರ್ವಕ್ಕೆ ಮುಖ ಮಾಡಿ ನಿಂತು ಅಡುಗೆ ಮಾಡುವ ಹಾಗೆ ನಿಮ್ಮ ಗ್ಯಾಸ್ ಸ್ಟೋವ್ ಇಲ್ಲಿ ಬರಬೇಕು. ನಿಮ್ಮ ಗ್ಯಾಸ್ ಸ್ಟೋವ್ ಇಲ್ಲಿ ನಾನು ತೋರಿಸಿದಂಥ ಈ ಇದರಲ್ಲಿ ಬರಬೇಕು. ಒಂದು ವೇಳೆ ಇಲ್ಲಿ ಸಾಧ್ಯವಾಗದಿದ್ದರೆ ಇಲ್ಲಿ ಕೂಡ ಇದು ಸೆಕೆಂಡ್ ಆಪ್ಷನ್ ಇಲ್ಲಿ ಇಟ್ಕೋಬೇಕು. ಇನ್ನು ಸಿಂಕನ್ನು ಇಲ್ಲಿ ನೀವು ಸಿಂಕನ್ನು ಮಾಡಬೇಕು. ಸಿಂಕನ್ನು ಅಪ್ಪಿತಪ್ಪಿಯೂ ಇಲ್ಲಿ ಆಗ್ನೇಯ ಮೂಲೆಯಲ್ಲಿ ಮಾಡಬಾರ್ದು, ಸಿಂಕನ್ನು ಇಲ್ಲಿಯೇ ಮಾಡಬೇಕು. ಇನ್ನು ನೀವು ಸಾಮಾನುಗಳನ್ನು ಎಲ್ಲಿ ಇಟ್ಕೋಬೇಕು? ಒಂದು ಸಾಮಾನುಗಳನ್ನು ಇಡಲಿಕ್ಕೆ ಇಲ್ಲಿ ಸಾಮಾನುಗಳಂತ ಬರೆದಿದೆ ನೋಡಿ. ಇಲ್ಲಿ ನೀವು ಒಂದು ಶೆಲ್ಫನ್ನು ಮಾಡಿ ಅಥವಾ ಕಪಾಟುಗಳನ್ನು ಮಾಡಿ ಈ ದಿಕ್ಕಿಗೆ ನೀವು ಸಾಮಾನುಗಳನ್ನು ಇಡಬಹುದು.
ಇಲ್ಲಿಯೂ ಕೂಡ ಸ್ವಲ್ಪ ಎಲ್ ಶೇಪ್ ಮಾಡಿ ಇಲ್ಲಿಯೂ ಕೂಡ ನೀವು ಇಟ್ಕೋಬಹುದು. ನಿಮ್ಮ ಒಂದು ಅಡುಗೆ ಮನೆಯ ಅಳತೆಗೆ ಅನುಗುಣವಾಗಿ ಇಲ್ಲಿ ಮತ್ತು ಇಲ್ಲಿ ನಿಮಗೆ ಇಡಲಿಕ್ಕೆ ಆಗ್ತದೆ. ಮತ್ತು ಫ್ರಿಜ್ಜನ್ನು ಎಲ್ಲಿ ಇಡಬೇಕು ಅಂದರೆ ಇಲ್ಲಿ ಫ್ರಿಜ್ಜನ್ನು ಇಡಬೇಕು. ಪೂರ್ವಕ್ಕೆ ಮುಖ ಮಾಡಿ ಇಲ್ಲಿ ಫ್ರಿಜ್ಜನ್ನು ನೀವು ಇಡಬಹುದು. ಇನ್ನು ಯುಟಿಲಿಟಿ ಬೇಕಾಗ್ತದೆ. ಕೆಲವೊಂದು ಬಾಂಡೆಯನ್ನು ತೊಳಿಲಿಕ್ಕೆ ಸ್ವಲ್ಪ ಯುಟಿಲಿಟಿ ಬೇಕಾಗ್ತದೆ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಇಲ್ಲಿ ಆಗ್ನೇಯ ಮೂಲೆಯಲ್ಲಿ ಯುಟಿಲಿಟಿಯನ್ನು ಮಾಡ್ತಾರೆ. ಆದರೆ ಇದು ತುಂಬ ತಪ್ಪು. ನೀವು ಸ್ವಲ್ಪ ಇಲ್ಲಿ ದಕ್ಷಿಣಕ್ಕೆ ತೆಗೆದುಕೊಂಡು ಈ ಸ್ಟೋರ್ ರೂಮಿನ ಪಕ್ಕದಲ್ಲಿ ಇಲ್ಲಿ ಯುಟಿಲಿಟಿಯನ್ನು ಮಾಡ್ಬೋದು. ಇಲ್ಲಿ ಒಂದು ಸಣ್ಣ ಬಾಗಿಲನ್ನು ಕೊಟ್ಟು ಇಲ್ಲಿ ನೀವು ಸಾಮಾನುಗಳನ್ನು, ಬಾಂಡೆ ಇತ್ಯಾದಿಗಳನ್ನು ತೊಳಿಲಿಕ್ಕೆ ಇಲ್ಲಿ ಒಂದು ಸಣ್ಣ ಯುಟಿಲಿಟಿಯನ್ನು ನೀವು ಮಾಡ್ಕೋಬಹುದು. ಆದರೆ ಇಲ್ಲಿ ಆಗ್ನೇಯ ಮೂಲೆಗೆ ಅದನ್ನು ಮಾಡಬಾರ್ದು. ಮತ್ತು ಸಿಂಕನ್ನು ಯಾವಾಗಿದ್ರೂ ಇಲ್ಲೇ ಇರಬೇಕು. ಈ ಆಗ್ನೇಯ ಮೂಲೆಯಲ್ಲಿ ಸಿಂಕನ್ನು ಮಾಡಬಾರ್ದು. ಈಗ ನಿಮಗೆ ಅಡುಗೆ ಮನೆ ಯಾವ ರೀತಿ ಇರಬೇಕು ಅನ್ನೋದು ತಿಳಿಯಿತು ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಇವತ್ತು ನಾವು ಮನೆಯಲ್ಲಿ ಬಾತ್ರೂಮ್ ಮತ್ತು ಟಾಯ್ಲೆಟ್ ಯಾವ ರೀತಿ ಇರಬೇಕು ಅನ್ನುವುದನ್ನು ತಿಳಿದುಕೊಳ್ಳೋಣ. ನೋಡಿ, ಮನುಷ್ಯನ ಆರೋಗ್ಯ ಚೆನ್ನಾಗಿ ಇರಬೇಕು ಅಂತಂದರೆ ಆತನ ನಿತ್ಯ ಕರ್ಮಗಳು ಸರಿಯಾಗಿ ನಡೀತಾ ಇರಬೇಕು. ಸ್ನಾನ ಮತ್ತು ಶೌಚ ಸರಿಯಾಗಿರಬೇಕು. ನೋಡಿ, ಸ್ನಾನದ ಕೋಣೆ ಮತ್ತು ಶೌಚಾಲಯ ತುಂಬ ಮುಖ್ಯ ಪಾತ್ರವನ್ನು ವಹಿಸ್ತವೆ. ಅವು ಮನೆಯಲ್ಲಿ ಯಾವ ದಿಕ್ಕಿನಲ್ಲಿರಬೇಕು, ಹೇಗಿರಬೇಕು ಅನ್ನುವುದನ್ನು ನಾವೀಗ ನೋಡೋಣ. ಈಗ ನೋಡಿ, ಮೊದಲನೆಯ ಪ್ರಾಶಸ್ತ್ಯ ಎಲ್ಲಿ ಬಾತ್ರೂಮು ಮತ್ತು ಟಾಯ್ಲೆಟನ್ನು ಎಲ್ಲಿ ಮಾಡಬೇಕು ಅಂತ ನೋಡಿ, ಪಶ್ಚಿಮದ ಮಧ್ಯಭಾಗದಲ್ಲಿ, ಈ ಭಾಗದಲ್ಲಿ ಸಾಧ್ಯವಾದರೆ ಬಾತ್ರೂಮು ಮತ್ತು ಟಾಯ್ಲೆಟನ್ನು ಮೊದಲನೇ ಪ್ರಾಶಸ್ತ್ಯ ಇದು ಇಲ್ಲಿ ಮಾಡಬೇಕು. ಪಶ್ಚಿಮದ ಗೋಡೆಯ ಮಧ್ಯಭಾಗದಲ್ಲಿ ನೀವು ಈ ಒಂದು ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಮಾಡಬೇಕು. ಇದು ಮೊದಲನೇ ಪ್ರಾಶಸ್ತ್ಯ. ಇಲ್ಲಿ ಒಂದು ವೇಳೆ ಸಾಧ್ಯವಾಗದಿದ್ದರೆ ಎಲ್ಲಿ ಮಾಡಬೇಕು? ಎರಡನೆಯದು, ನೀವು ನಾರ್ತ್ ವೆಸ್ಟ್ ವಾಯವ್ಯದಲ್ಲಿ ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಮಾಡ್ಬೋದು. ಇದು ಎರಡನೆಯ ಪ್ರಾಶಸ್ತ್ಯ. ಈ ಎರಡೂ ಸಾಧ್ಯವಾಗಲಿಲ್ಲದ್ರೆ ಮೂರನೆಯದು ಎಲ್ಲಿ ಮಾಡ್ಬೋದು ಅಂತಂದರೆ ದಕ್ಷಿಣದ ಮಧ್ಯಭಾಗದಲ್ಲಿ. ದಕ್ಷಿಣದ ಮಧ್ಯಭಾಗದಲ್ಲಿ ಅಂದರೆ ಅಡುಗೆ ಮನೆ ಮತ್ತು ಮಲಗುವ ಕೋಣೆ, ಇವು ಎರಡರ ಮಧ್ಯದಲ್ಲಿ ಕೂಡ ನೀವು ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಮಾಡಬಹುದು. ಆದಷ್ಟು ಈ ಮೂರು ಭಾಗಗಳಲ್ಲಿ ಮಾತ್ರ ಬಾತ್ರೂಮ್ ಮತ್ತು ಟಾಯ್ಲೆಟ್ಗಳನ್ನು ನಿರ್ಮಿಸಲಿಕ್ಕೆ ನೀವು ಪ್ರಯತ್ನಿಸಬೇಕು. ಒಂದು ವೇಳೆ ಈ ಮೂರು ಭಾಗಗಳಲ್ಲಿ ಸಾಧ್ಯವಾಗಲಿಲ್ಲ ಅಥವಾ ಒಂದು ಎಕ್ಸ್ಟ್ರಾ ನೀವು ಮಾಡಬೇಕು ಅಂತಂದರೆ ಎಲ್ಲಿ ಮಾಡ್ಬೋದು ಅಂತಂದರೆ ಪೂರ್ವದ ಮಧ್ಯಭಾಗದಲ್ಲಿ ನೀವು ಮಾಡಬೇಕು. ಇದನ್ನು ತುಂಬ ಎಚ್ಚರಿಕೆಯಿಂದ ನೀವು ಮಾಡಬೇಕು. ಇದು ಈ ಮನೆಯನ್ನು ನೀವು ಒಂಬತ್ತು ಭಾಗಗಳಾಗಿ ವಿಂಗಡಿಸಿದರೆ ಇದು ನಟ್ಟ ನಡುವೆ ಬರಬೇಕು. ಆ ರೀತಿ ನೀವು ಈಶಾನ್ಯಕ್ಕೂ ಹೋಗದೆ, ಆಗ್ನೇಯಕ್ಕೂ ಹೋಗದೆ, ನಟ್ಟ ನಡುವೆ ಪೂರ್ವದಲ್ಲಿ ಈ ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಮಾಡಬಹುದು. ಆದಷ್ಟು ಇದನ್ನು ಅವಾಯ್ಡ್ ಮಾಡುವುದು ಒಳ್ಳೆಯದು. ಈ ಮೊದಲೇ ತಿಳಿಸಿದಂತೆ ಪಶ್ಚಿಮದಲ್ಲಿ ಅಥವಾ ವಾಯವ್ಯದಲ್ಲಿ ಅಥವಾ ಈ ದಕ್ಷಿಣದ ಮಧ್ಯಭಾಗದಲ್ಲಿ ಇವುಗಳಲ್ಲಿ ಮಾಡಿದರೆ ಒಳ್ಳೆಯದು. ಮತ್ತು ಟಾಯ್ಲೆಟ್ ಶೀಟ್ ಅಥವಾ ಕಮೋಡನ್ನು ಪೂರ್ವ ಪಶ್ಚಿಮವಾಗಿ ಇಡಬಾರದು, ಉತ್ತರ ದಕ್ಷಿಣ ಮುಖವಾಗಿ ಇಡತಕ್ಕದ್ದು. ಇದನ್ನು ಮಾತ್ರ ನೀವು ಗಮನದಲ್ಲಿ ಇಡಬೇಕು. ಯಾವತ್ತೂ ಪೂರ್ವ ಮುಖವಾಗಿ ಆಗಲಿ ಪಶ್ಚಿಮ ಮುಖವಾಗಿ ಆಗಲಿ ನೀವು ಇಡಬಾರದು. ಇದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದನ್ನು ನೀವು ಸ್ನಾನದ ಕೋಣೆ ಮತ್ತು ಶೌಚಾಲಯ, ಬಾತ್ರೂಮ್ ಮತ್ತು ಟಾಯ್ಲೆಟ್ ನಿರ್ ನಿರ್ಮಿಸುವಾಗ ಈ ಅಂಶಗಳನ್ನು ಗಮನಿಸಬೇಕು. ಒಟ್ಟಿನಲ್ಲಿ ನೀವು ನೆನಪಿಡಬೇಕಾದದ್ದು ಏನೆಂದರೆ, ಸ್ನಾನದ ಕೋಣೆ ಮತ್ತು ಶೌಚಾಲಯಗಳು ಈಶಾನ್ಯ ಮೂಲೆಯಲ್ಲಿ, ಆಗ್ನೇಯ ಮೂಲೆಯಲ್ಲಿ ಮತ್ತು ನೈಋತ್ಯ ಮೂಲೆಯಲ್ಲಿ ಎಂದಿಗೂ ಬರಬಾರದು. ಇದನ್ನು ನೀವು ಬಹಳ ನೆನಪಿನಲ್ಲಿಡಬೇಕು. ಅಪ್ಪಿತಪ್ಪಿಯೂ ಈ ಮೂಲೆಗಳಲ್ಲಿ ಸ್ನಾನದ ಕೋಣೆ ಮತ್ತು ಶೌಚಾಲಯಗಳು ಬರಬಾರದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಬೇರೆ ವಿಷಯಗಳ ಬಗ್ಗೆ.